Thiruchitrambalam. Om Shiva Thiruchitrambalam.
thiruchitrambalam ಗುರುದೇವ, ಇದು ನನ್ನ ಅನೇಕ ವರ್ಷಗಳ ಹಿಂದಿನ ಪ್ರಶ್ನೆ. ಆ ಪ್ರಶ್ನೆಯನ್ನು ಎಲ್ಲಿ ಕೇಳಲಿಕ್ಕೆ ನನಗೆ ಸದ್ಗುರುಗಳು ಸಿಕ್ಕಿರಲಿಲ್ಲ ನೇರವಾಗಿ. ಹಾಗೆ ಇದೊಂದು ನನ್ನ ಸೌಭಾಗ್ಯ ಇದು ಕೇಳುವಂಥದ್ದು. ಎಷ್ಟೋ ಅನುಭವಗಳಾಗಿದೆ ನನ್ನ ಆಂತರ್ಯದಲ್ಲಿ. ಹಾಗೆ ಕುಂಡಲಿನಿ ಶಕ್ತಿ ಅಂತ ಗುರುಗಳಾಗಲೇ ಹೇಳಿದರು. ಈ ಕುಂಡಲಿನಿ ಶಕ್ತಿ ಒಮ್ಮೆ ಜಾಗೃತವಾದ ನಂತರ ನಮ್ಮ ಅನುಭವಕ್ಕೆ ಎಷ್ಟೋ ವಿಚಾರಗಳು ಬರ್ತದೆ. ಈ ಜಾಗೃತವಾದ ನಂತರ ಆ ಗುರುವೇ ಆ ಕುಂಡಲಿನಿ ಶಕ್ತಿಯನ್ನು, ಅದರ ಹರಿವು ಏನಿದೆ ಆ ಅದರ ಜಾಗೃತಿಯನ್ನು ಗುರು ಮಾಡ್ತಾರೆ ಅಂತ ಹೇಳಿ. ಒಮ್ಮೆ ಗುರು ಆ ಜಾಗೃತಿ ಮಾಡಿದ ನಂತರದಲ್ಲಿ ಮತ್ತೆ ಬೇರೆ ಯಾರಾದರೂ ಭೌತಿಕವಾಗಿ ನಾವು ಈ ಪ್ರಪಂಚದಲ್ಲಿ ಅನೇಕರನ್ನು ನಾವು ನೋಡ್ತೇವೆ, ಇನ್ನೊಬ್ಬ ಯಾರಾದರೂ ಕುಂಡಲಿನಿ ಶಕ್ತಿ ಜಾಗೃತವಾದ ವ್ಯಕ್ತಿ ಅಥವಾ ಅದನ್ನು ನಿರ್ವಹಿಸುವಂಥ ವಿಚಾರ ಅವನಿಗೆ ತಿಳಿದಿದ್ರೆ ಅವನು ಅದನ್ನು ಅವನ ಪ್ರಯೋಗದಿಂದ ಆ ವಿಚಾರವನ್ನು ಅವನು ಕೂಡ ಅದಕ್ಕೆ ಕೈಗೆ ತಗೊಳ್ಬೋದಾ, ಅಥವಾ ಬೇರೆ ಯಾವುದೋ ವ್ಯಕ್ತಿ ಅದನ್ನು ಗೊತ್ತಿದ್ದವನು ಅಥವಾ ಸಂಸಾರದಲ್ಲೋ ಅಥವಾ ಯಾವುದೇ ವ್ಯಕ್ತಿಯನ್ನು ನಾವು ನೋಡುವಾಗ ಅವರು ಅದರ ಏರುಪೇರನ್ನು ಮಾಡಲಿಕ್ಕೆ ಸಾಧ್ಯತೆ ಇದೆಯಾ? ಅದರಿಂದ ಒಬ್ಬ ಸಾಧಕನಿಗೆ ಏನಾದರೂ ಸಮಸ್ಯೆ ಬರಬಹುದಾ? ಅಥವಾ ಆ ಗುರುವೇ ಆ ಪೂರ್ತಿ ಆ ಕುಂಡಲಿನಿ ಶಕ್ತಿಯ ಅಥವಾ ಕುಂಡಲಿನಿ ಜಾಗೃತಿಯ ವಿಚಾರದಲ್ಲಿ ಒಮ್ಮೆ ಗುರು ಪ್ರವೇಶ ಆದ ನಂತರ ಬೇರೆ ಯಾರು ಅಲ್ಲಿಗೆ ಪ್ರವೇಶ ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ವಾ, ಅಥವಾ ಇನ್ನೊಬ್ಬರು ಅದನ್ನು ನಿರ್ವಹಿಸಲಿಕ್ಕೆ ಸಾಧ್ಯತೆ ಇದೆ ಅನ್ನುವಂಥದ್ದು ಒಂದು ಗುರುದೇವರಲ್ಲಿ ನಾನು ಕೇಳಿಕೊಳ್ಳುವಂಥದ್ದು. ಗುರುವೇ ಶರಣಂ, ಸದ್ಗುರುವೇ ಶರಣಂ. thiruchitrambalam.
thiruchitrambalam. ಮೊದಲಿಗೆ ಕುಂಡಲಿನಿ ಶಕ್ತಿ ಅಂದರೆ ಏನು ಅಂತೇಳಿ ಅರ್ಥ ಮಾಡಿಕೊಳ್ಬೇಕು. ಸುಮ್ಮನೆ ಸುಮ್ಮನೆ ಕುಂಡಲಿನಿ ಶಕ್ತಿಯೆಲ್ಲ ಪ್ರಾಪ್ತಿಯಾಗುವುದಿಲ್ಲ. ಅದೆಷ್ಟೋ ಕೋಟಿಯಲ್ಲಿ ಒಬ್ಬರಿಗೆ ಪ್ರಾಪ್ತಿಯಾಗುವುದು, ಅದೆಷ್ಟು ಸಾಧನೆ ಮಾಡಿದರೂ ಕೂಡ ಪ್ರಾಪ್ತಿಯಾಗುವುದಿಲ್ಲ ಕುಂಡಲಿನಿ ಶಕ್ತಿ ಎಂಬುದು. ಅದೆಷ್ಟು ವರ್ಷ ತಪಸ್ಸು ಮಾಡಿದರೂ ಕೂಡ ಕುಂಡಲಿನಿ ಶಕ್ತಿ ಪ್ರಾಪ್ತಿ ಆಗುವುದಿಲ್ಲ. ಅರ್ಥ ಆಯ್ತಲ್ವ? ಕುಂಡಲಿನಿ ಶಕ್ತಿ ಪ್ರಾಪ್ತಿ ಆಗಬೇಕು ಅಂತೇಳಿದರೆ ಅನೇಕ ಜನ್ಮದ ಪುಣ್ಯವಿರಬೇಕು, ಅದಕ್ಕಾಗಿ ಅವನು ಹುಟ್ಟಿ ಬಂದಿರಬೇಕು. ಅರ್ಥ ಆಗ್ತದೆ ಹೇಳೋದು? ಅಂಥ ಮಹಾಪುರುಷರಿಗೆ, ಅಂಥ ಅವತಾರ ಪುರುಷರಿಗೆ ಮಾತ್ರ ಕುಂಡಲಿನಿ ಶಕ್ತಿ ಪ್ರಾಪ್ತಿಯಾಗ್ತದೆ. ಎಲ್ಲರಿಗೂ ಕುಂಡಲಿನಿ ಶಕ್ತಿ ಪ್ರಾಪ್ತಿಯಾಗುವುದಿಲ್ಲ. ಈ ಆಸೆಯನ್ನು ಬಿಟ್ಟು ಬಿಡುವುದು ಒಳ್ಳೆಯದು. ಕುಂಡಲಿನಿ ಶಕ್ತಿ ಪ್ರಾಪ್ತಿ ಆಯಿತು ಅಂತ ಆದರೆ ಅವನನ್ನು ಏನೂ ಮಾಡಲಿಕ್ಕಾಗುವುದಿಲ್ಲ, ಅವನು ಭಗವಂತನಾಗಿ ಬಿಡ್ತಾನೆ. ಅರ್ಥ ಆಗ್ತದೆ? ಕುಂಡಲಿನಿ ಶಕ್ತಿ ಪ್ರಾಪ್ತಿ ಆಯಿತು ಅಂತ ಆದರೆ ಅವನು ಭಗವಂತನಾಗ್ತಾನೆ. ಅವನು ಈ ಪ್ರಪಂಚದ ಯಾವುದೇ ಮಾಯೆಯಲ್ಲಿ ಅವನಿರುವುದಿಲ್ಲ. ಎಲ್ಲ ಎಂತ ಹೇಳೋದು, ಇನ್ನೊಬ್ಬರು ಕುಂಡಲಿನಿ ಶಕ್ತಿ ತಿಳಿದಿದ್ದವರು ಏನಾದರೂ ತೊಂದರೆ ಮಾಡ್ಬೋದಾ, ಆ ಕುಂಡಲಿನಿ ಶಕ್ತಿಯನ್ನು ಯಾವುದೋ ಒಂದು ರೀತಿಯಲ್ಲಿ ಕಡಿಮೆ ಮಾಡ್ಬೋದಾ ಅಂತೇಳಿ ಅಲ್ವಾ? ಆ ಕುಂಡಲಿನಿ ಶಕ್ತಿಯನ್ನು ಇನ್ನೊಬ್ಬರಿಂದ ತೊಂದರೆ ಮಾಡಲಿಕ್ಕೆ ಆಗೋದಿಲ್ಲ, ಅವನಿಂದ ಬೇಕಾದರೆ ಅದು ಯಾವುದೋ ಒಂದು ರೀತಿಯಲ್ಲಿ ಅದನ್ನು ಕಳೆದುಕೊಳ್ಬೋದು, ಆ ಸ್ಥಿತಿಯನ್ನು ಯಾವುದೋ ಒಂದು ರೀತಿಯಲ್ಲಿ. ಅರ್ಥ ಆಯ್ತಲ್ವ? ಆ ಕುಂಡಲಿನಿ ಶಕ್ತಿ ಎಂಬ ವಿಚಾರ ಅಷ್ಟು ಸುಲಭದ ವಿಚಾರ ಅಲ್ಲ. ಆ ಕುಂಡಲಿನಿ ಶಕ್ತಿ ಒಂದು ಪ್ರಾಪ್ತಿ ಆಯಿತು ಅಂತ ಹೇಳಿದರೆ ಮತ್ತೆ ಯಾವುದೇ ವಿಚಾರದ ಬಗ್ಗೆ ಅವನಿಗೆ ಆಸೆ ಹುಟ್ಟುವುದಿಲ್ಲ, ಯಾವುದೂ ಬೇಡ ಅವನಿಗೆ. ಅರ್ಥ ಆಗ್ತಾ ಹೇಳೋದು? ಅವನಿಗೆ ದೇಹ ಭಾವನೆ ಇಲ್ಲ, ಅವನು ಜೀವಂತವಾಗಿದ್ದು ಸತ್ತು ಹೋಗಿರುವಂಥ ಸ್ಥಿತಿಯಲ್ಲಿರುವ ಕುಂಡಲಿನಿ ಶಕ್ತಿ ಪ್ರಾಪ್ತಿಯಾದವ. ಅವನಿಗೆ ಯಾವುದು ಕಣ್ಣಿಗೆ ಕಾಣುವುದಿಲ್ಲ, ಮತ್ತೆಲ್ಲ ಅವನು ಆಟ ಆಡಿಕೊಂಡಿರೋದು. ಅರ್ಥ ಆಯ್ತಾ? ಯಾರೋ ಒಬ್ಬ ಕಷ್ಟ ಅಂತ ಬಂದರೆ, ಅವನಿಗೆ ಖುಷಿ ಬಂದರೆ ಏನೋ ಒಂದು ಪವಾಡ ಮಾಡಿ ಕೊಡ್ತಾನೆ. ಅರ್ಥ ಆಯ್ತಲ್ವ? ಇದೆಲ್ಲ ಒಂದು ಆಟ ಅವರಿಗೆ. ಯಾರಿಗೆ? ಕುಂಡಲಿನಿ ಶಕ್ತಿ ಪ್ರಾಪ್ತಿಯಾದವರಿಗೆ ಇದೆಲ್ಲ ಒಂದು ಆಟ. ಅದು ಯಾರಿಂದಲೂ ಏನೂ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳೋದು. ಅವನು ಎಷ್ಟು ಎತ್ತರಕ್ಕೆ ಸಹ ಹೋಗಿರ್ತಾನೆ, ಅವನು ಬ್ರಹ್ಮಾಂಡದ ಹತ್ರ ಕೂಡ ಹೋಗಿರ್ತಾನೆ. ಈ ಸಣ್ಣ ಪುಟ್ಟ ವಿಚಾರಗಳೆಲ್ಲ ಅವನನ್ನು ಮುಟ್ಟುವುದೇ ಇಲ್ಲ, ಅದು ಅವನ ಹತ್ರ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಅವರ ಸಮಯ ಆಗುವಾಗ ಅವರು ಹೇಳಿಬಿಡ್ತಾರೆ, ಆಯ್ತಪ್ಪ, ನಾನು ಶಿವೈಕ್ಯ ಆಗಲಿಕ್ಕೆ ಸಮಯ ಆಯಿತು, ಭಗವಂತನ ಪಾದ ಸೇರಲಿಕ್ಕೆ ಸಮಯ ಆಯಿತು, ಈ ರೀತಿಯಾಗಿ ನನ್ನನ್ನು ಸಂತೋಷವಾಗಿ ಈ ಪ್ರಪಂಚದಿಂದ ಕಳುಹಿಸಿಕೊಡಿ, ಸಂತೋಷವಾಗಿ ಭಗವಂತನ ಹತ್ರ ಕಳಿಸಿಕೊಡಿ ಅಂತ ಹೇಳ್ತಾರೆ ಅವರು. ಅವರ ಮರಣವನ್ನು ಅವರು ಹೇಳ್ತಾರೆ, ಇದೇ ಸಮಯ, ಇಂಥದೇ ಸಮಯದಲ್ಲಿ ಆಗ್ತದೆ ಅಂತೇಳಿ. ಅವರ ಮರಣವನ್ನೇ ಅವರು ತಿಳಿದ ಮೇಲೆ ಅವರು ಯಾವುದಕ್ಕೆ ಅಂಜಬೇಕು? ಅವರು ಯಾರಿಂದ ಏನು ಮಾಡಲಿಕ್ಕೆ ಆಗ್ತದೆ ಅವರನ್ನು, ಅಲ್ವಾ? ಒಂದು ವಿಚಾರ. ಎರಡನೇ ವಿಚಾರ, ಕುಂಡಲಿನಿ ಶಕ್ತಿ ಪ್ರಾಪ್ತಿಯಾದರೆ ಅದು ಎಷ್ಟು ವರ್ಷ ಬೇಕಾದರೂ ಜೀವನ ಮಾಡ್ಬೋದು, ಅದೆಷ್ಟು ವರ್ಷ ಬೇಕಾದರೂ ಜೀವನ ಮಾಡ್ತಾ ಹೋಗ್ಬೋದು. ಕುಂಡಲಿನಿ ಶಕ್ತಿ ಕುಂಡಲಿನಿ ಶಕ್ತಿ ಅಂತೇಳಿ ಮಾತಾಡಲಿಕ್ಕೆ ತುಂಬ ಸುಲಭ. ಕುಂಡಲಿನಿ ಆಗಬೇಕು, ಅರ್ಥ ಆಯ್ತಲ್ವ? ಕುಂಡದಲ್ಲಿ ಲೀನ ಆಗಬೇಕು. ಕುಂಡದಲ್ಲಿ ಲೀನ ಆದರೆ ಮಾತ್ರ ಕುಂಡಲಿನಿ ಆಗುವುದು, ಇಲ್ಲದ್ರೆ ಹೇಗೆ ಕುಂಡಲಿನಿ ಆಗುವುದು, ಅಲ್ವಾ? ಆ ಅಗ್ನಿಯಲ್ಲಿ ಲೀನ ಆಗಬೇಕು ನಾವು, ಅರ್ಥ ಆಯ್ತಾ? ಕಾಮಾಗ್ನಿಯಿಂದ ಜ್ಞಾನಾಗ್ನಿಯಲ್ಲಿ ಯಾವಾಗ ನಾವು ಲೀನ ಆಗ್ತೇವೆ ಆವಾಗ ಕುಂಡಲಿನಿ ಆಗ್ತದೆ. ಅರ್ಥ ಆಗ್ತಾ ಹೇಳೋದು? ಆ ಕುಂಡಲಿನಿಗೆ ಹೋಗುವ ಮುಂಚೆ ಆ ಕುಂಡಲಿನಿ ಶಕ್ತಿ ಪರಿಪೂರ್ಣವಾಗಿ ಪ್ರಾಪ್ತಿ ಆಯಿತು, ಈ ಬ್ರಹ್ಮಾಂಡ ಪೂರ್ತಿ ವ್ಯಾಪಿಸಿ ಆಯಿತು ಆ ಮಹಾಚೈತನ್ಯ.
ಅರ್ಥ ಆಗ್ತಾ ಹೇಳೋದು? ಭಗವಾನ್ ನಿತ್ಯಾನಂದರು ಇದಕ್ಕೊಂದು ಉದಾಹರಣೆ. ಅನೇಕ ಮಹಾಪುರುಷರಿದ್ದಾರೆ, ಅರ್ಥ ಆಯ್ತಲ್ವ? ಅನೇಕ ಮಹಾಪುರುಷರಿದ್ದಾರೆ. ಈಗೊಂದು ಉದಾಹರಣೆ ಹೇಳೋದು, ಕುಂಡಲಿನಿ ಶಕ್ತಿ ಪ್ರಾಪ್ತಿಯಾದರೆ ಅವರನ್ನು ಬೇರೆ ಯಾರಿಗಾದರೂ ತಿಳಿದವರಿಗೆ ಏನಾದರೂ ಮಾಡ್ಬೋದಾ ಅಲ್ವಾ? ಒಂದು ವಿಚಾರ. ಒಂದು ಸಣ್ಣ ಒಂದು ಕತೆ ಹೇಳ್ತೇನೆ. ಭಗವಾನ್ ನಿತ್ಯಾನಂದರು, ಇದು ಕತೆ ಅಲ್ಲ, ನಡೆದ ಸ್ಥಿತಿ, ಸತ್ಯ ಘಟನೆ ಇದು. ಅರ್ಥ ಆಯ್ತಲ್ವ? ಈಗ ಅದನ್ನು ಹೇಳುವಾಗ ನಾವು ಕತೆ ಅಂತ ಹೇಳಬೇಕು, ಅರ್ಥ ಆಯ್ತಲ್ವ? ಅವರ ಜೀವನದಲ್ಲಿ ನಡೆದ ಘಟನೆ ಇದು. ಭಗವಾನ್ ನಿತ್ಯಾನಂದರನ್ನು ಎಲ್ಲರೂ ಬಹಳ ಪೂಜ್ಯನೀಯ ಭಾವನೆಯಿಂದ, ಗೌರವದಿಂದ ಎಲ್ಲರೂ ಪೂಜಿಸ್ತಾ ಬರ್ತಾ ಇರುವ ಸಮಯ. ಆ ಸಮಯದಲ್ಲಿ ಆ ಪ್ರಾಂತ್ಯದಲ್ಲಿ, ಆ ಪ್ರದೇಶದಲ್ಲಿ ಒಬ್ಬ ಪ್ರಸಿದ್ಧ ಮಾಂತ್ರಿಕನಿದ್ದ. ಪ್ರಸಿದ್ಧ ಮಾಂತ್ರಿಕ, ಅವನಿಂದ ಆಗದ ಕೆಲಸಗಳಿಲ್ಲ, ಅಂಥ ಕೆಲಸಗಳನ್ನೆಲ್ಲ ಅವನು ಮಾಡ್ತಾ ಇದ್ದವ. ಈ ಭಗವಾನ್ ನಿತ್ಯಾನಂದರನ್ನು ಒಂದು ದಿನ ಪರೀಕ್ಷೆ ಮಾಡಬೇಕು, ಇವರ ಶಕ್ತಿ ಎಷ್ಟುಂಟು, ಇವರನ್ನೆಲ್ಲ ಪೂಜಿಸ್ತಾರಲ್ವ, ಇವರ ಶಕ್ತಿ ಎಷ್ಟರ ಮಟ್ಟಿಗೆ ಉಂಟು ಅಂತೇಳಿ ಆ ಮಾಂತ್ರಿಕ ಇವರನ್ನು ಪರೀಕ್ಷೆ ಮಾಡಲಿಕ್ಕೆ ಉಪಯೋಗಿಸಿದಂಥ ವಿಚಾರ ಯಾವುದು ಅಂತೇಳಿದರೆ ಒಂದು ಹೊಗೆ ಸೊಪ್ಪು, ಬೇರೆ ಯಾವುದಲ್ಲ, ಹೊಗೆ ಸೊಪ್ಪು. ಈ ವೀಳ್ಯದೆಲೆ ವೀಳ್ಯದೆಲೆ ಜೊತೆ ಹೊಗೆ ಸೊಪ್ಪು ಹಾಕಿ ಊಟ ಮಾಡ್ತಾರಲ್ವ, ಆ ಹೊಗೆ ಸೊಪ್ಪು. ಆ ಹೊಗೆ ಸೊಪ್ಪನ್ನು ಭಗವಾನ್ ನಿತ್ಯಾನಂದ ಹತ್ರ ಹೇಳ್ತಾರೆ ಬಂದು, ಸ್ವಾಮಿ ಇದನ್ನು ನೀವು ಊಟ ಮಾಡಬೇಕು ಅಂತೇಳಿ. ಅವರು ಹೇಳ್ತಾರೆ, ಬೇಡ ನನಗೆ, ನನಗೆ ಬೇಡಪ್ಪ ಇದೆಲ್ಲ, ಇದನ್ನೆಲ್ಲ ಊಟ ಮಾಡಲಿಕ್ಕೆ ನನಗೆ ಮನಸ್ಸಿಲ್ಲ, ಬೇಡ, ನಾನು ಊಟ ಮಾಡೋದಿಲ್ಲ, ಬಿಟ್ಟು ಬಿಡು ಅಂತ ಹೇಳ್ತಾರೆ. ನನಗೆ ಆಗೋದಿಲ್ಲ, ನನಗೆ ಹೊಗೆ ಸೊಪ್ಪು ಊಟ ಮಾಡಿ ಅಭ್ಯಾಸ ಇಲ್ಲ, ನಾನು ಊಟ ಮಾಡೋದಿಲ್ಲ, ಬಿಟ್ಟು ಬಿಡು ಅಂತ ಹೇಳ್ತಾರೆ. ಇಲ್ಲ ಇಲ್ಲ, ಅವನು ಬಲವಂತವಾಗಿ ಊಟ ಮಾಡಿಸ್ತಾನೆ. ಅರ್ಥ ಆಯ್ತಾ? ಬಲವಂತವಾಗಿ. ಕೊನೆಗೆ ಹೇಳ್ತಾರೆ, ನಾನು ಊಟ ಮಾಡಿಯೇ ಆಗಬೇಕು ಅಂತಿದ್ರೆ ಊಟ ಮಾಡ್ತೇನೆ, ನಾನು ಊಟ ಮಾಡಿಯೇ ಆಗಬೇಕು ಅಂತ ಹೇಳಿದರೆ ನಾನು ಊಟ ಮಾಡ್ತೇನೆ. ಆಯಿತು ಕೊಡು, ಸಂತೋಷವಾಗಿ ಕೊಡು, ತೃಪ್ತಿಯಿಂದ ಕೊಡು, ಸಂತೋಷವಾಗಿ ನಾನು ಊಟ ಮಾಡ್ತೇನೆ ಅಂತ ಹೇಳ್ತಾರೆ ಅವರು. ಯಾರು? ಭಗವಾನ್ ನಿತ್ಯಾನಂದರು. ಅದೇ ರೀತಿ ಆ ಮಾಂತ್ರಿಕ ಕೊಡುತ್ತಾನೆ. ಆದರೆ ಅಲ್ಲಿ ಸುತ್ತಮುತ್ತಲಿರುವವರಿಗೆ ಅವನು ಮಾಂತ್ರಿಕ ಅಂತ ಗೊತ್ತಿಲ್ಲ. ಈ ಘಟನೆ ನಡೆಯುವಾಗ ಬೆರಳೆಣಿಕೆಷ್ಟು ಭಕ್ತರಿದ್ದರು ಆ ಸಮಯದಲ್ಲಿ. ಹಾಗೆ ಅವರು ಹೊಗೆ ಸೊಪ್ಪು ಊಟ ಮಾಡ್ತಾರೆ. ಆ ಹೊಗೆ ಸೊಪ್ಪಿನಲ್ಲಿ ಏನು ಮಾಡಿದ್ದಾರೆ ಅಂತ ಹೇಳಿದರೆ, ಪ್ರಯೋಗದ ಮೂಲಕ, ಅರ್ಥ ಆಯ್ತಲ್ವ, ಮಂತ್ರಶಕ್ತಿಯಿಂದ ನಿತ್ಯಾನಂದರ ಜೀವಕ್ಕೆ ತೊಂದರೆ ಆಗುವಂಥ ವಿಚಾರವನ್ನು ಅದರಲ್ಲಿ ಪ್ರಯೋಗ ಮಾಡಿರ್ತಾರೆ. ಯಾವುದರಲ್ಲಿ? ಹೊಗೆ ಸೊಪ್ಪಿನಲ್ಲಿ. ಒಂದು ರೀತಿಯ ವಿಷ, ಅರ್ಥ ಆಯ್ತಲ್ಲ? ವಿಷ ಪ್ರಯೋಗ. ವಿಷ ಪ್ರಯೋಗ ಅಂತೇಳಿದರೆ ಅದು ಟೆಸ್ಟಿಗೆ ಸಿಗುವುದಿಲ್ಲ, ಅದು ಸೈನ್ಸಿಗೆ ಸಿಗುವುದಿಲ್ಲ, ಅದು ಅದೆಲ್ಲ ವಿದ್ಯೆಗಳು. ಹಾಗೆ ಭಗವಾನ್ ನಿತ್ಯಾನಂದರ ಹೊಗೆ ಸೊಪ್ಪನ್ನು ಊಟ ಮಾಡ್ತಾರೆ ಸಂತೋಷವಾಗಿ. ಊಟ ಎಲ್ಲ ಆಯಿತು. ಸ್ವಲ್ಪ ಹೊತ್ತಾದ ಮೇಲೆ ಯಾರು ಹೊಗೆ ಸೊಪ್ಪು ಕೊಟ್ಟಿದ್ದಾರೋ ಅದೇ ಮಾಂತ್ರಿಕನಿಗೆ ಹೊಟ್ಟೆ ನೋವು ಪ್ರಾರಂಭ ಆಗ್ತದೆ, ವಿಪರೀತ ಹೊಟ್ಟೆ ನೋವು ಪ್ರಾರಂಭವಾಗ್ತದೆ. ಆಗ ಭಗವಾನ್ ನಿತ್ಯಾನಂದರು ಹೇಳ್ತಾರೆ, ನಾನು ಆಗಲೇ ಹೇಳಿದೆಲ್ಲ, ಅಷ್ಟು ಚಂದದಲ್ಲಿ ಹೇಳಿದೆ ನಿನಗೆ ನಾನು, ನನಗೆ ಬೇಡ, ನನಗೆ ಆಗುವುದಿಲ್ಲ, ನನಗೆ ಬೇಡ, ನೀನೇ ಬಲವಂತ ಮಾಡಿ ನನಗೆ ಊಟ ಮಾಡಿಸಿದ್ದಿ. ನೀನು ಬಲವಂತವಾಗಿ ಊಟ ಮಾಡಿಸುವಾಗ ನೀನು ಬಲವಂತವಾಗಿ ಅನುಭವಿಸಬೇಕಾದ ವಿಚಾರ ಸತ್ಯ ಅಲ್ವಾ? ನಾನೇನಾದರೂ ಬಂದ ನಿನ್ನ ಹತ್ರ ಹೊಗೆ ಸೊಪ್ಪು ಬೇಕು ಅಂತ ಕೇಳಿಕೊಂಡು ನೀನಾಗೇ ಬಂದು ಕೊಟ್ಟದಲ್ವಾ? ಆಗ ನೀನಾಗೆ ಕೊಟ್ಟದಕ್ಕೆ ಫಲ ನೀನಾಗೆ ಅನುಭವಿಸಬೇಕಲ್ವಾ? ಹಾಗೆ ಹೇಳುವಾಗ ಆ ಮಾಂತ್ರಿಕನಾದವನು ಸಾಷ್ಟಾಂಗ ನಮಸ್ಕಾರ ಮಾಡಿ, ಹೇಗಾದರೂ ನನ್ನ ಕಾಪಾಡಿ ಗುರುಗಳೇ, ಹೇಗಾದರೂ ನನ್ನ ಕಾಪಾಡಿ ಅಂತ ಹೇಳ್ತಾನೆ. ಅವನು ಗುರುವೇ ಅಲ್ಲ ಅಂತ ಹೇಳಿದ ಮಾಂತ್ರಿಕ. ಅರ್ಥ ಆಯ್ತಲ್ವ? ಅವನೇನೇನೋ ಮೋಡಿ ವಿದ್ಯೆ ಮಾಡ್ತಾನೆ, ಜಾದು ಮಾಡ್ತಾನೆ, ಹಾಗೆ ಮಾಡ್ತಾನೆ, ಹೀಗೆ ಮಾಡ್ತಾನೆ ಅಂತ ಊರಿಡೀ ಹೇಳಿದಂಥ ಮಾಂತ್ರಿಕ. ಆ ಊರಿನಲ್ಲಿ ಆ ಮಾಂತ್ರಿಕನಿಗೆ ಒಂದು ಎಂತ ಹೇಳೋದು, ಒಂದು ಸ್ಥಾನಮಾನ ಇತ್ತು. ಕೊನೆಗೇನಾಗ್ತದೆ, ಯಾರಿಂದಲೂ ಕಡಿಮೆ ಮಾಡಲಿಕ್ಕೆ ಆಗೋದಿಲ್ಲ. ಭಗವಾನ್ ನಿತ್ಯಾನಂದರು ನಗ್ ನಗ್ತಾ ಇರ್ತಾರೆ ಅಲ್ಲಿ ಜೋರಾಗಿ, ಬೇರೇನು ಮಾಡಲಿಕ್ಕೆ ಸಾಧ್ಯ ಇಲ್ಲ, ನಗಬೇಕಷ್ಟೇ. ಆಗ ಆಗ ಒಂದು ಮಾತು ಹೇಳ್ತಾರೆ, ಅವನು ಆಸ್ಪತ್ರೆ ಕರ್ಕೊಂಡೋಗಿ ಅಂತೇಳಿ. ಆಸ್ಪತ್ರೆ ಕರ್ಕೊಂಡೋಗಿ ಆಸ್ಪತ್ರೆಯನ್ನು ನೋಡಬೇಕಾಗಿ ಬರ್ತದೆ ಅವನಾಗ, ಅರ್ಥ ಆಯ್ತಾ? ಹಾಗೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಆಸ್ಪತ್ರೆ ಕರ್ಕೊಂಡೋಗಿ ಎಲ್ಲ ಆಪ್ರೇಷನ್ ಗೀಪ್ರೇಷನ್ ಮಾಡಿ ಹೊಟ್ಟೆ ಎಲ್ಲ ಸಿಗದು ನೋಡುವಾಗ ಭಗವಾನ್ ನಿತ್ಯಾನಂದರ ಊಟ ಮಾಡಿದ ಹೊಗೆ ಸೊಪ್ಪು ಇವನ ಹೊಟ್ಟೆ ಒಳಗೆ ಉಂಟು. ಇದೆಲ್ಲ ಕುಂಡಲಿನಿ ಶಕ್ತಿ ಪ್ರಾಪ್ತಿಯಾದವರ ಸ್ಥಿತಿಗತಿಗಳೆಲ್ಲ ಈ ರೀತಿ ಇರ್ತದೆ. ಅಂಥವರು ಎಲ್ಲಿದ್ದಾರೆ ಈಗ? ಯಾರಿದ್ದಾರೆ? ಜಾದುಗೀದು ಕಣ್ಕಟ್ಟು ವಿದ್ಯೆ ಅದು ಇದೆಲ್ಲ ಮಾಡ್ಬೋದು ಹೊರತು ಪ್ರಕೃತಿಯಿಂದಲೇ ಯಾವ ವಿಚಾರವನ್ನು ತನ್ನ ಒಳಗೆ ಸ್ವೀಕರಿಸಿ ಮಾಡಲಿಕ್ಕೆ ಬಹಳ ಕಷ್ಟ ಉಂಟು. ಕುಂಡಲಿನಿ ಶಕ್ತಿ ಅಂದರೆ ಪ್ರಕೃತಿ ಆಯ್ತು, ಅದು ಅಷ್ಟು ಸುಲಭ ಅಲ್ಲ ಅದು. ಕುಂಡಲಿನಿ ಶಕ್ತಿ ಅಂದರೆ ಅದು ಬ್ರಹ್ಮಾಂಡ ಪೂರ್ತಿ ವ್ಯಾಪಿಸಿ ಇರ್ತದೆ, ಅಷ್ಟು ಸುಲಭ ಅಲ್ಲ ಕುಂಡಲಿನಿ ಶಕ್ತಿ. ಈಗ ವ್ಯಾಪಾರ ಆಗಿದೆ ಎಲ್ಲರಿಗೂ, ಕುಂಡಲಿನಿ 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 ಅಂತ ಹೇಳಿಕೊಂಡು. ಕುಂಡಲಿನಿ ಶಕ್ತಿ ಪ್ರಾಪ್ತಿಯಾದರೆ ಅವನೊಟ್ಟಿಗೊಂದು ಮನುಷ್ಯರು ಇರಲಿಕ್ಕೆ ಸಾಧ್ಯನೇ ಇಲ್ಲ. ಅವನಾಗಿ ಮನುಷ್ಯರೊಟ್ಟಿಗೆ ಬೆರಿಬೇಕು ಹೊರತು ಮನುಷ್ಯರು ಅವನೊಟ್ಟಿಗೆ ಬೆರೀಲಿಕ್ಕೆ ಸಾಧ್ಯ ಇಲ್ಲ. ಅವನು ಅವನ ಸ್ಥಾನವನ್ನು ಇಳಿದು ಆ ಸ್ಥಾನದಿಂದ ಕೆಳಗಿಳಿದು ಮನುಷ್ಯರೊಟ್ಟಿಗೆ ಬೆರಿಬೇಕು ಹೊರತು ಅವನೊಟ್ಟಿಗೆ ಮನುಷ್ಯರು ಹೋಗಿ ಬೆರೀಲಿಕ್ಕೆ ಸಾಧ್ಯನೇ ಇಲ್ಲ. ವ್ಯತ್ಯಾಸ ಉಂಟು ಇಲ್ಲಿ. ಒಂದು ಜ್ಞಾನಿ ಮನುಷ್ಯರೊಟ್ಟಿಗೆ ಭಕ್ತರೊಟ್ಟಿಗೆ ಬೆರೆಯುವುದಕ್ಕೂ ಭಕ್ತರು ಜ್ಞಾನಿಗಳೊಟ್ಟಿಗೆ ಬೆರೆಯುವುದಕ್ಕೂ ವ್ಯತ್ಯಾಸ ಉಂಟು, ತುಂಬ ವ್ಯತ್ಯಾಸ ಉಂಟು. ಹಾಗೆ ಕುಂಡಲಿನಿ ಶಕ್ತಿ ಪ್ರಾಪ್ತಿಯಾದ ಮಹಾಮಹಾ ಜ್ಞಾನಿಗಳೆಲ್ಲ ಇದ್ದಾರೆ. ಶಿರಡಿ ಸಾಯಿಬಾಬಾ, ರಾಘವೇಂದ್ರ ಗುರುಗಳು, ಸಿದ್ಧಾರೂಢರು, ಅಕ್ಕಲ್ಕೋಟು ಬಾಬಾ, ಗಜಾನನ ಮಹಾರಾಜ್, ಶಕ್ತಿವೇಲು ಶಿವಪುರತರಸರು, ಹೀಗೆ ಅನೇಕ ಮಹಾಮಹಾಜ್ಞಾನಿಗಳಿದ್ದಾರೆ. ಅವರಲ್ಲಿ ಯಾವ ರೀತಿ ಇದ್ದರು? ಅಂಥ ಶಕ್ತಿಯನ್ನು ಪಡೆದುಕೊಂಡರೂ ಕೂಡ ಸರ್ವಸಾಧಾರಣ ಮನುಷ್ಯರಾಗಿದ್ದರು. ಎಲ್ಲರೊಟ್ಟಿಗೆ ಬೆರೀತಾ ಇದ್ದರು, ಎಲ್ಲರೊಟ್ಟಿಗೆ ಪಳಗುತ್ತಾ ಇದ್ದರು. ಅವರ ಶಕ್ತಿಯನ್ನು ಅವರು ಪ್ರದರ್ಶನ ಮಾಡಲಿಲ್ಲ, ಎಲ್ಲಿಯೂ ಮಾಡಲಿಲ್ಲ. ಏನು ತಿಳಿಯದ ರೀತಿಯಲ್ಲಿದ್ದರು. ಏನು ತಿಳಿಯದ ರೀತಿಯಲ್ಲಿ ಇರ್ತಾರಲ್ವ, ಅವರ ಒಳಗೆ ಅನೇಕ ವಿಚಾರಗಳಿರ್ತದೆ. ಎಲ್ಲ ತಿಳಿದಾಗಿರ್ತಾರಲ್ವ, ಅವರೊಳಗೆ ಯಾವ ವಿಚಾರವೂ ಇರುವುದಿಲ್ಲ, ಅವರೊಳಗೆ ಯಾವುದೇ ವಿಚಾರಗಳಿರುವುದಿಲ್ಲ ಅಂತ ಹೇಳೋದು. ಆಗ ಕುಂಡಲಿನಿ ಶಕ್ತಿ ಒಬ್ಬರಿಗೆ ಪ್ರಾಪ್ತಿ ಆಯಿತು ಅಂತ ಹೇಳಿದರೆ ಈ ಪ್ರಪಂಚ ಒಂದು ಸುಭಿಕ್ಷೆಯನ್ನು ನೋಡಿತು ಅಂತೇಳಿ ಅರ್ಥ. ಯಾವುದೋ ಒಂದು ರೀತಿಯಲ್ಲಿ ಈ ಪ್ರಪಂಚ ಸುಭಿಕ್ಷೆಯನ್ನು ನೋಡ್ತಾ ಉಂಟು ಅಂತೇಳಿ ಅರ್ಥ. ಕಾರಣ ಏನು? ಈ ಪ್ರಪಂಚದಲ್ಲಿ ಯಾರೋ ಒಬ್ಬ ಅವತಾರ ಪುರುಷ ಬಂದಿದ್ದಾನೆ ಮನುಕುಲದ ಒಳಿತಿಗಾಗಿ, ಈ ಪ್ರಪಂಚದ ಉದ್ಧಾರಕ್ಕಾಗಿ ಅಂಥವನಿಗೆ ಮಾತ್ರ ಕುಂಡಲಿನಿ ಶಕ್ತಿ ಪ್ರಾಪ್ತಿಯಾಗ್ತದೆ. ಈಗ ಏನಾಗಿದೆ ಅಂತೇಳಿದರೆ ಯಾವುದು ಕುಂಡಲಿನಿ ಶಕ್ತಿ ಅಂತೇಳಿಯೇ ಗೊತ್ತಿಲ್ಲ ಅಂಥ ಒಂದು ಪರಿಸ್ಥಿತಿಯಾಗಿದೆ. ಅರ್ಥ ಆಯ್ತಲ್ಲ? ಸಣ್ಣ ಸಣ್ಣ ಒಳಗೆ ಆಗುವ ಸಂತೋಷವನ್ನು ಯಾವುದ್ಯಾವುದಕ್ಕೂ ಹೋಲಿಸ್ತಾರೆ. ಇದು ಸರಿಯಲ್ಲ ಅಂತ ಹೇಳೋದು. ನಿಜವಾದ ಅನುಭವವೇ ಬೇರೆ. ಅರ್ಥ ಆಯ್ತು ಹೇಳೋದು? ಕುಂಡಲಿನಿ ಶಕ್ತಿ ಅಷ್ಟು ಸುಲಭದಲ್ಲಿ ಪ್ರಾಪ್ತಿಯಾಗುವುದಿಲ್ಲ. ಪ್ರಾಪ್ತಿಯಾದವನು ಯಾವ ರೀತಿ ಇರ್ತಾನೆ ಅಂತೇಳಿ ಯಾರಿಂದಲೂ ಊಹೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇಷ್ಟು ಹೇಳ್ಬೋದು. ಅವನನ್ನು ಯಾರಿಂದಲೂ ಏನೂ ಮಾಡಲಿಕ್ಕೆ ಆಗುವುದಿಲ್ಲ, ಇದು ಹೇಳ್ಬೋದು. ಅರ್ಥ ಆಯ್ತಾ? ಉತ್ತರ ಸಿಕ್ಕಿತ? ಶುಭವಾಗಲಿ. thiruchitrambalam. ಗುರುವೇ ಶರಣಂ. ನಮಃ ಶಿವಾಯ.